ಏನಣ್ಣ ಎಷ್ಟನೇ ಸೂಲು ಇದು?
ಕನ್ಪಡೆ ಎರಡನೇಲ್ಲ ಎರಡಲ್ಲ.
ಹಾಂ, ಸೂಲು ಸೂಲು ಎಷ್ಟನೇದು?
ಕನ್ಪಡೆ ಫಸ್ಟ್.
ಓ, ಮೊದಲನೇದು. ಏನು ರೇಟ್ ಹೇಳ್ತಾ ಇದೀಯಾ?
1.10.
1.10. ಗಬ್ಬಾಗಿದೆಯಾ?
ಹಾಂ.
ಏ, ಮೇವೇ ಹಾಕಿಲ್ವಲ್ಲ? ಹಾಂ ಹಾಂ ಹಾಂ, ಏನೋ ತರಬೇಕಾಯ್ತು ಜೊತೆಗೆ. ಲಕ್ಷಣ ಸಖತ್ತಾಗಿದೆ. ನಿಮ್ಮವ್ವ ಅದು? ಏನು ರೇಟ್ ಅಣ್ಣ?
72 ಹೇಳ್ತಾರೆ.
20. ಎಷ್ಟು?
72.
72. ನಿಮ್ದೇನಾ? ಅವ್ರದ್ದೇನಾ ಇದು ಮಾಡಿರೋದೇನಾ?
ದಾಸಣ್ಣ.
ಇದೇನು ರೇಟ್ ಅಣ್ಣ? 1.5. ಎಷ್ಟನೇ ಸೂಲ? ಏನು ಕೆಚ್ಚಲೇನು ಹಂಗಾಗಿದೆ? ಹಾಂ,
ಜಗ್ರ
ಇದು ಚೆಕ್ ಮಾಡ್ತಿರೋದು.
అవతల కట్టేసి నిన్ను మారుతాట్లకి నిన్ను
ಮಣಿಗಿಣಿ ಹಾಕಿ ಸುಂದರ ಮಾಡಿಬಿಟ್ಟವ್ರೆ.
టౌన్ పల్లి ఎప్పుడు మారుతాట్ల కట్టేసి.
ಮೊದಲನೇ ಸೂಲ?
రెండోది.
ಎರಡನೇದಾ? ಎಷ್ಟು ಕೊಡುತ್ತೆ ಹಾಲು?
8 8.
ಎಷ್ಟಂದ್ರೆ?
8.
8 8. ಎಷ್ಟು ಹೇಳ್ತೀರಾ?
అదే 90.
90,000.
90,000 ಹೇಳ್ತಾರೆ.
ಏನು ರೀ ಹೆಂಗೈತೆ ನೋಡ್ರಿ ಇದು. ನೋಡಿ, ಇದು ಹಸ, ಇದು ಹಸ.
ಏರಿ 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 ಪಕ್ಕನ ಕట్టేస్తాం.
ಅಣ್ಣ ನೋಡ್ತಾನೆ. ಅಣ್ಣ ಎಷ್ಟನೇ ಸೂಲ ಅಣ್ಣ ಇದು?
ಎರಡನೇದು.
ಹಾಲು ಎಷ್ಟು ಕೊಡುತ್ತೆ?
13-14 ಕೊಡುತ್ತೆ ಟೈಮ್ಗೆ.
ಒಂದು ಟೈಮ್ಗೆ 13-14. ಇದು
ಇದು ಮೂರನೇ ಸುಲು.
ಮೂರನೇ ಸೂಲು. ಏನು ರೇಟ್ ಹೇಳ್ತೀರಾ ಇದು?
ಅದು 1.10.
1.10.
ಯೂಟ್ಯೂಬ್ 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 ಹಾಲು ಕರೀತಾ ಇದೆ. ಗೊತ್ತಿಲ್ಲ ಕೆಚ್ಚಲೆಲ್ಲಿದೆ ಅನ್ನೋದು.
నేను ఎత్తుకొని వచ్చి నన్ను వెయిట్ చేసి అని చెప్పినాడు.
ಏನು ರೇಟ್ ಗುರುಸ್ವಾಮಿ? ತಾಳ ಮುಖ ತೋರ್ಸು ಅದ್ರದ್ದು.
ಆರಲ್ಲು ಸೆಕೆಂಡ್ ಲ್ಯಾಕ್ಟೇಷನ್
ಎಷ್ಟು ಹಾಲು ಕೊಡುತ್ತೆ?
ಅಣ್ಣ. ಒಂದು 25 ಲೀಟರ್ ಬರ್ತದೆ ದಿನಕ್ಕೆ.
25 ಲೀಟ್ರು ದಿನಕ್ಕೆ, ಎರಡು ಹೊತ್ತು 12 12. ಏನು ರೇಟ್ ಹೇಳ್ತಿದ್ಯಾ?
1.45 ಹೇಳ್ತೀನಿ ಅಣ್ಣ. 45
1.45 ಹೇಳ್ತಾರೆ. ಉದೀತಾ?
ಅಣ್ಣ. ಇಲ್ಲ ಓದಿಯಲ್ಲ, ಕುತ್ಕೊಳ್ಳಿ
ನೋಡಿ ಚೆನ್ನಾಗಿದೆ ಕೆಚ್ಚಲೆಲ್ಲ.
ಹಿಡ್ಕೊಳ್ಳಿ ನೋಡಿ ಅಣ್ಣ. ಸಾಧು ಗುಣ ನಾನು ತೋರಿಸ್ಬೇಕಾ?
ಏನು ಬೇಡ ಬೇಡ ಬೇಡ, ಹಾಲು ಕರಿಬೇಡ.
ಅಲ್ಲಲ್ಲ, ಕರಿಯಲ್ಲ, ತೋರಿಸ್ತಾ ಇರೋದು ನಿಮ್ ಗುಣ ತೋರಿಸ್ತಾ ಇರೋದು.
ಹಾಂ, ಹಸು ಏನೂ ಮಾಡಲ್ಲ ನೋಡಿ. ಇನ್ನು ಎಷ್ಟು ದಿವಸಕ್ಕೆ? ಇಲ್ಲಿ ಇನ್ನು 10 ದಿವಸ ಆಗುತ್ತೆ.
ಇನ್ನು 10 ದಿವಸ.
ಹತ್ತಿಲಾಗಿರೋ ಒಂದು ತಿಂಗಳು ಬೇಕು.
ಇಲ್ಲ ಅಣ್ಣ, 10 ದಿವಸ ಅರ್ಧ ಮೇಲೆ ಮಾಡ್ಬಿಟ್ಟಿದ್ದೆ ಅಣ್ಣ.
ನಮ್ಗೆ ಗೊತ್ತಾಗ್ಬಿಡುತ್ತೆ, ನಾವು ತಿಂಗಳು ಬೇಕಿನ್ನು.
ಆರಲ್ಲು
ತಿಂಗಳಿರಲ್ಲ, ತಿಂಗಳಿರಲ್ಲ, 20 ದಿನ.
ಹಾಂ ಅಷ್ಟೇ. ಅವ್ರು 10 ದಿವಸ ಅಂತಾರೆ, ಇಲ್ಲ ಅಲ್ಲಿ ಗೊತ್ತಾಗ್ಬಿಡುತ್ತೆ ನಮಗೆ.
ಇಲ್ಲ 10 ದಿನ ಅಂದ್ರೆ ಒಂದು 20 ದಿನ ಹಂಗೆ ಆಯ್ತು. ಒಂದು 20 ದಿನ ಒಳಗಡೆ ಕರ ಕರ ಆಗ್ತದೆ.
ಚೆನ್ನಾಗಿದೆ. ಮೊದಲು ಯಾವ ಕರ ಹಾಕಿತ್ತು?
ಮೊದ್ಲು ಹೆಣ್ಗರ ಕೊಟ್ಟದಣ್ಣ.
ಹೆಣ್ಗಾರ ಹಾಕಿತ್ತು.
ಹಾ, ಜರ್ಸಿ ಕರ
ಜರ್ಸಿ
ಜೆರ್ಸಿ ಜೆರ್ಸಿ
ಚನ್ನಪಟ್ಟೆಗೆ. ಇದೆರಡನೇ ಸುಲು ಆರಲ್ಲು.
ಆರಲ್ಲ ಎರಡನೇ ಸಲ.
ಎರಡನೇ.
ಶಿವಾಜಿ ಬೋರ್ಡೆ.
ಚೆನ್ನಾಗಿದೆ, ಲಕ್ಷಣವಾಗಿದೆ. ಏ ಮೂಗ್ದಾರ ಹೊಸ್ದಾಕಿದ್ದೀನಾ?
ಹಾಂ, ಹೊಸ್ದಾಕಿರೋದು.
ರಕ್ತ ಬಂದಿದೆ.
ರಕ್ತ ಅಲ್ಲ ಅದು, ಪೇಂಟ್. ಆ ಪೇಂಟ್ ಅದು, ಪೇಂಟ್ ಅದು.
ಏ ಕೊಂಬು ಇದಕ್ಕೆ ಇದೇ ಮಾಡಿಲ್ಲ ಇವರು. ಅಣ್ಣ ಏನು ರೇಟಾ?
1.75.
1.75. ಎಷ್ಟನೇ ಸೂಲ?
ಮೂರನೇ ಸುಳ್ಳು.
ಮೂರನೇ ಸೂಲ. ಹಾಲ
ಹಾಲು 16 16 32.
16 16 32. ಒದೀತಾ? ಒದೀತೇನಪ್ಪ?
ಓದಿಯೋದಿಲ್ಲ, ಏನು ಮಾಡೋದಿಲ್ಲ, ಕೂತ್ಕೊಂಡು ನೋಡು.
ಚೆನ್ನಾಗಿದೆ.
ಎಲ್ಲಿಗೆ ಹೋಗ್ತದ ಅಣ್ಣ ಅದು ಯೂಟ್ಯೂಬ
ಮುಂದೆ ಬಿಡು,
ಹಾಂ
ಅವ್ನು ಚೆನ್ನಾಗಿ ಮಾಡಿ.
ಹಾಂ, ಎಲ್ಲ ತೊಗೊಂಡಾಯ್ತು.
ಎಲ್ಲ ಕವರ್ ಆಯ್ತು.
ಓನರ್ ತೊಗೊಳ್ದೆ ಹಸು ತೊಗೊಳಕ್ಕಾಗುತ್ತಾ?
ಅಷ್ಟೊಂದು ತೊಳ್ದಿಲ್ವಾ? ಪೌಡ್ರ್ ಸುಣ್ಣ ಹಾಕಿಲ್ವಾ?
ಹಾಂ, ಚೆನ್ನಾಗಿ ಸಾಕಾರೆ, ಮನೆಗೆ ಮಕ್ಳು ಸಾಕ್ತಂಗೆ ಸಾಕಾರೆ.
ಅದ್ ಸಾಕಿದ್ರೆ ಅಣ್ಣ ಅಲ್ವಾ ಮಕ್ಕಳನ್ನ ಸಾಕೋದು? ಅದ್ ನಾವ್ ಚೆನ್ನಾಗಿ ಸಾಕಿದ್ರೆ ಮಕ್ಕಳನ್ನ ಅದ್ ಸಾಕ್ತಾರೆ.
ಹಂಗೆ ನಿಮ್ಮಲ್ಲಿ ಇಲ್ವಾ ಹಸು? ನಿನ್ನ ಹಸುಗಳು ಇಲ್ವೇನಪ್ಪ ಅಂದೆ.
ಅದೇ ಅದೇ
ಇದೇನಾ? ಏನು ನಿನ್ನ ಹೆಸ್ರಾ?
ಅನಿಲ್ ಕುಮಾರ್
ಅನಿಲ್ ಕುಮಾರ್. ನಿಮ್ಮ ಹೆಸರು?
ಶಶಿಕುಮಾರ್,
ಶಶಿಕುಮಾರ್.
ದೊಡ್ಡೋನವ್ರು ಇವರೇ.
ಓನರ್ ಇಲ್ಲೇನಾ? ಏ ಓನರ್ ಏನು ಹೆಸರು?
ಮಂಜುನಾಥ್ ಗೌಡ.
ಮಂಜುನಾಥ್ ಗೌಡ್ರು. ಹಾಂ, ದೊಡ್ಡವರು ಅವರು.
ಮಂಜುನಾಥ್ ಶೆಟ್ಟಿ,
ನಂಬರ್ 1, ನಂಬರ್ 1, 2 ಯಾರು?
ಇನ್ನು ನೋಡಿ, ಎಲ್ರಿಗಿಂತ ದೊಡ್ಡೋರಲ್ಲ. ನಂಬರ್ 2, ನಂಬರ್ 3.
ನಂಬರ್ 2, ನಂಬರ್ 3 ಇವರು?
ನಂಬರ್ 4.
ಏಯ್ ಕಸಿನೋ, ಅದೇ ಕಸಿನೋ.
ಹ್ಞೂ, ಇಲ್ಲ, ನಮ್ಮ ಚಿಕ್ಕಪ್ಪನ ಆಗ್ಬೇಕು. ಹ್ಞೂ, ಹಂಗೆ.
ರಾಜೇಶ್.
ಪುಟ್ಟದಾಗಿ ಚೆನ್ನಾಗಿದೆ ಇದು ಹಸು. ಏನು ಹೇಳ್ತೀಯ ರೇಟು? ಎಷ್ಟನೇ ಸೂಲ? ಮೂರನೇ ಸೂಲು. ಹಾಲು 12 ಲೀಟ್ರು ಒಂದು ಹೊತ್ತಿಗೆ, ಒಂದು ಟೈಮ್ಗೆ. ಒಂದು ಹೊತ್ತು ಹೇಳ್ತಾರೆ, ಹೆಚ್ಚು ಕಮ್ಮಿ ಬಿಡ್ತಾರೆ. ನೋಡಿ ಸಂತೆ ಬಡವಿಯಿಂದ ತೋರಿಸ್ತೀನಿ. ಒಂದೇನಾ?